ಸಾಲ ಹೆಂಗೆ ವಸೂಲು ಮಾಡಬೇಕು? ಯಂಗ್ ಇಂಡಿಯಾ ಕಂಪನಿ ಅಸೋಸಿಯೇಟ್ ಜರ್ನಲಿಂದ ಶೇರ್ ಇರ್ತಾವಲ್ಲ, ಶೇರ್ ಖರೀದಿ ಮಾಡಿಬಿಡ್ತಾರೆ ತೊಂಬತ್ತು ಕೋಟಿ ರೂಪಾಯಿಗೆ. ಅದರ ಆಸ್ತಿ ಕೆಲವರು ಅಂತಾರೆ ಎರಡು ಸಾವಿರ ಕೋಟಿ ಆಸ್ತಿ ಅಂತ, ಇನ್ನು ಕೆಲವರು ಹೇಳ್ತಾರೆ ಏ ನಿಮಗೆ ಗೊತ್ತಿಲ್ಲ ಅದು ಎಂತೆಂಥ ಪ್ರೈಮ್ ಪ್ರಾಪರ್ಟಿಗಳಿದ್ದಾವೆ, ಐದು ಸಾವಿರ ಕೋಟಿ ಆಸ್ತಿ ಅಂತಾರೆ. ಒಂದು ಶೇರಿಗೆ ಹತ್ತು ರೂಪಾಯಿ ಹಂಗೆ ಒಂಬತ್ತು ಕೋಟಿ ಶೇರ್ಗಳನ್ನು ತೊಂಬತ್ತು ಕೋಟಿ ಸಾಲಕ್ಕೆ ನೀವು ಸೆಟ್ಲ್ ಅಂತ ಹೇಳಿ ತಗೊಂಡ್ಬಿಡ್ತಾರೆ. ಯಾವುದು? ಯಂಗ್ ಇಂಡಿಯಾ ಕಂಪನಿ, ಅರ್ಥಾತ್ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಯವರ ಮಾಲೀಕತ್ವದ ಕಂಪನಿ. ಅದು ಕಾಂಟ್ರವರ್ಸಿ ಆಗಿದ್ದು. ಎರಡು ಸಾವಿರದ ಹನ್ನೊಂದರಲ್ಲಿ ಎ ಜೆ ಎಲ್ನ ಮಾಲೀಕತ್ವ ಪೂರ್ತಿಯಾಗಿ ಯಂಗ್ ಇಂಡಿಯನ್ಗೆ ವರ್ಗಾವಣೆ ಆಯಿತು. ಅಂದರೆ ಕಾಂಗ್ರೆಸ್ ಪಕ್ಷ ತೊಂಬತ್ತು ಕೋಟಿ ಕೊಟ್ಟು ಐದು ಸಾವಿರ ಆಯ್ತು, ಎರಡು ಸಾವಿರ ಕೋಟಿ ಅಂತಲೇ ಹಿಡ್ಕೊಳ್ಳೋಣ, ಎರಡು ಸಾವಿರ ಕೋಟಿ ಆಸ್ತಿಯನ್ನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮೋತಿಲಾಲ್ ವೋರಾ ಮತ್ತು ಆಸ್ಕರ್ ಫರ್ನಾಂಡಿಸರ ನೇತೃತ್ವಕ್ಕೆ ವರ್ಗಾವಣೆ ಮಾಡಿಸಿದ ಹಂಗಾಯಿತು. ಇದು ಕೇಸು. ಆಮೇಲೆ ಕಂಪ್ಲೇಂಟ್ ಆಗುತ್ತೆ, ತನಿಖೆಯಾಗತ್ತೆ. ತನಿಖೆ ಎಲ್ಲೆಲ್ಲಿಗೆ ಬಂದಿದೆ ಅನ್ನೋದು ನಿಮಗೆ ಗೊತ್ತಿದೆ. ಆರೋಪ ಏನಪ್ಪ ಅಂದರೆ, ಬೇಸಿಕಲಿ ಎ ಜೆ ಎಲ್ ಅನ್ನೋದು ಅದು ಈ ಕುಟುಂಬದ ಮಾಲೀಕತ್ವದ ಕಂಪನಿಯೂ ಅಲ್ಲ, ಕಾಂಗ್ರೆಸ್ಸಿಂದು ಕಂಪನಿ ಅಲ್ಲ. ಆಗಿನ ಕಾಲದ ಸ್ವಾತಂತ್ರ್ಯ ಹೋರಾಟಗಾರರು ಐದು ಸಾವಿರ ಜನ ಸ್ವಾತಂತ್ರ್ಯ ಹೋರಾಟಗಾರರು ತಾವು ದುಡಿದ ದುಡ್ಡಿನಲ್ಲಿ ಶೇರ್ ಖರೀದಿ ಮಾಡಿ ಓಪನ್ ಮಾಡಿದ್ದ ಕಂಪನಿ ಅದು. ಅದನ್ನು ಷೇರುದಾರರ ಅನುಮತಿ ಇಲ್ಲದೆ ಎಷ್ಟೋ ಸಾವಿರದ ಎಪ್ಪತ್ತಾರು ಜನ ಷೇರುದಾರರು ಇನ್ನೂ ಬದುಕಿದ್ರು ಅದಕ್ಕೆ. ಈ ಇದರ ಆರೋಪ ಬಂದಾಗ ಅವ್ರದ್ದು ಪರ್ಮಿಷನ್ ಇಲ್ಲದೆ ನೀವು ಹೆಂಗೆ ಗಾಂಧಿ ಕುಟುಂಬಕ್ಕೆ ಕೊಟ್ರಿ ಅಂತ ಕಂಪ್ಲೇಂಟ್ ಆಗಿದ್ದು. ಸುಬ್ರಹ್ಮಣ್ಯ ಸ್ವಾಮಿ, ಬಿ ಜೆ ಪಿ ನಾಯಕ ಸುಬ್ರಹ್ಮಣ್ಯ ಸ್ವಾಮಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಅದೆಲ್ಲ ಆಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ನಾಲ್ಕು ಕೋಟಿಯ ಆಸ್ತಿ ಜಪ್ತಿ ಮಾಡಿದೆ, ಇ ಡಿ ಅವರು ಜಪ್ತಿ ಮಾಡಿದ್ದಾರೆ. ಡಿಸೆಂಬರ್ ಎರಡು ಸಾವಿರದ ಹದಿನೈದರಲ್ಲಿ ಪಟಿಯಾಲ ಕೋರ್ಟು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಬೇಲ್ ಕೊಟ್ಟಿದೆ. ಇ ಡಿ ಅವರು ಮನಿ ಲಾಂಡ್ರಿಂಗ್ ಕೇಸ್ ಹಾಕಿದ್ರು. ಇದರಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಬೇಲ್ ತಗೊಂಡಿದ್ದಾರೆ. ಆ ಪ್ರಕರಣದ ಚಾರ್ಜ್ ಶೀಟ್ ಆಗಿದೆ, ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಈ ಟೈಮಲ್ಲಿ ಪೊಲೀಸರು ಯಾಕೆ ನೋಟಿಸ್ ಕೊಡಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಕೇಳ್ತಾ ಇದ್ದಾರೆ, ಇದು ಕಾಡಿಸೋದಕ್ಕೆ ಅಂತ. ವಿಜಯೇಂದ್ರ ಅವ್ರು ಹೇಳಿದ್ರು ಏನೂ ಪ್ರೂಫ್ ಇಲ್ಲದೆ ಕೊಟ್ಟು ಬಿಡ್ತಾರಾ ನೋಟಿಸು, ಪ್ರೂಫ್ ಇರಬೇಕು, ಕೊಟ್ಟಿರ್ತಾರೆ ಅಂತ. ಪ್ರಿಯಾಂಕ ಖರ್ಗೆ ಅವರು ಅದನ್ನೇ ಹೇಳೋದು, ಬಿ ಜೆ ಪಿಯವರು ಕಾಡಿಸ್ ಕಾಡಿಸ್ತಿದ್ದಾರೆ ಅಂತ. ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಭಾಳ ಒಳ್ಳೆ ವಕೀಲರ ತಂಡ ಇದೆ. ಈ ನೋಟಿಸನ್ನು ಪ್ರಶ್ನೆ ಮಾಡ್ಕೊಂಡು ದಿಲ್ಲಿ ಕೋರ್ಟಿಗೊಂದು ಅಪ್ಲಿಕೇಶನ್ ಹಾಕ್ಕೊಂಡು ಇದು ಹೆಂಗೆ ಇಲ್ಲೀಗಲ್ಲು ಅಂತ ವಾದ ಮಾಡಿದರೆ ಕೋರ್ಟ್ ರದ್ದು ಮಾಡಬಹುದಪ್ಪ ನೋಟಿಸನ್ನು. ದೆಹಲಿಗೆ ಹೋಗಿ ಹತ್ತೊಂಬತ್ತನೇ ತಾರೀಕಿನೊಳಗೆ ಪೊಲೀಸರು ಎದುರು ಕುಳಿತುಕೊಳ್ಳಬೇಕಾದ ಪ್ರಮೇಯವೇ ಬರಲಿಕ್ಕಿಲ್ಲ.